ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ನೀವೆಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಆ ದೇವರು ಆರೋಗ್ಯ ಆಯುಷ್ ಕೊಟ್ಟು ಎಲ್ರಿಗೂ ಸಿರಿ ಸಂಪತ್ತು ದುಡ್ಡು ಎಲ್ಲ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನಾವು ಹೇಳಿದ ರೀತಿ ಆಗಂಗಿದ್ರೆ ಇನ್ನೇನಕ್ಕೆ ಬಿಡ್ರಿ ಅಲ್ವಾ? ನಿಜ ತಾನೇ ನಾನು ಹೇಳ್ತಾ ಇರೋದು. ಆದ್ರೂ ಒಂದು ಪಾಸಿಟಿವ್ ಆಗಿ ಇರಬೇಕು ಅಂತಾರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ನನ್ನ ಕಡೆಯಿಂದ ನಿಮ್ಮೆಲ್ರಿಗೂ ವಿಶಸ್ ತಿಳಿಸ್ತಾ ಇದ್ದೀನಿ ಅಷ್ಟೇ. ಹಾಗೆ ನಾನಿವತ್ತು ನಮ್ಮ ತವ್ರ ಮನೆಗೆ ಹೋಗ್ಬಿಟ್ಟು ರಾಖಿ ಕಟ್ಟಬೇಕು ನನ್ನ ತಮ್ಮದಿರಿಗೆ ಮತ್ತು ನಮ್ಮ ಅಣ್ಣನಿಗೆ. ಅಣ್ಣ ಅಂದರೆ ನಮ್ಮ ದೊಡ್ಡಮ್ಮನ ಮಗ, ಅವರಿಗೆ ಹೆಣ್ಮಕ್ಳಿಲ್ಲ. ಸೊ ಹಂಗಾಗಿ ನಮ್ಮಮ್ಮ ಅವ್ರ ಅಕ್ಕನ ಮಗ, ನಮ್ಮ ಪಕ್ಕದೂರೇನೆ. ಹಾಗಾಗಿ ಅವ್ರಿಗೂ ವರ್ಷ ವರ್ಷ ನಾನೇ ಕಟ್ಟೋದು ಆಗಿಂದನೂ. ಹಾಗಾಗಿ ನಾನು ಇಲ್ಲಿ ನನ್ನ ತಮ್ಮದಿರು ಮೂವರು ಮತ್ತು ನಮ್ಮ ಅಣ್ಣ ನಾಲ್ಕು ಜನಕ್ಕೂ ವರ್ಷ ವರ್ಷ ನಾನು ಹೋಗಿ ರಾಖಿ ಕಟ್ಬರ್ತೀನಿ. ನಂದೇನು ತವ್ರ ಮನೆ ಇದೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ದೂರ ಹೋಗೋ ಅವಶ್ಯಕತೆ ಏನಿಲ್ಲ. ಅದು ನಮ್ಮ ಪಕ್ಕದೂರ್ಗೆ ಹೋಗ್ಬಿಟ್ಟು ನಮ್ಮ ಅಣ್ಣನಿಗೆ ಮಾತ್ರ ಕಟ್ ಬರ್ತಾ ಇದ್ದೆ. ಈ ವರ್ಷ ಸ್ವಲ್ಪ ತುಮಕೂರ್ಗೆ ಹೋಗೋದಿದೆ. ನನ್ನ ತಮ್ಮ ಅಲ್ಲೇ ವರ್ಕ್ ಮಾಡ್ತಿದ್ದಾನೆ ಅಂತ ಹೇಳಿದ್ನಲ್ಲ, ಇಷ್ಟು ದಿನ ಎಜುಕೇಷನ್ ಮಾಡ್ತಾ ಇದ್ದ, ಈಗ ಜಾಬ್ಗೆ ಹೋಗ್ತಾ ಇದ್ದಾನೆ. ಹಾಗಾಗಿ ನನಗೂ ಒಂದು ಇದು ಒಂದು ಆಫರ್ ಬಂದಿದೆ ಇನ್ಸ್ಟಾಗ್ರಾಮಲ್ಲಿ, ಅಂದರೆ ಪ್ರಮೋಷನ್ ವೀಡಿಯೋಸ್ ಬಂದಿದೆ, ಒಂದು ತ್ರೀ ವೀಡಿಯೋಸು. ಅಂದರೆ ಅವತ್ತಿನ ದಿನವೇ ಹೇಳಿದ್ದಾರೆ ಅವರು. ಅವನಿಗೂ ರಾಖಿ ಕಟ್ಟಿದಂಗೆ ಆಗುತ್ತೆ ಮತ್ತು ಮಾತಾಡಿಸ್ದಂಗೂ ಆಗುತ್ತೆ. ಸೊ ಅಲ್ಲಿ ವೀಡಿಯೋಸ್ ಮಾಡ್ದಂಗೆ ಆಗುತ್ತೆ, ಎರಡು ಟೂ ಇನ್ ಒನ್ ಆಗಿ ತುಂಬ ಚೆನ್ನಾಗಿ ಈ ಸಾರಿ ಚೆನ್ನಾಗಿ ಕಲ್ತು ಬಂತು ನನಗೆ. ಇಲ್ಲ ಅಂದಿದ್ರೆ ಅವನು ದಸರಾದಲ್ಲಿ ಆ ರೀತಿ ಬಂದಾಗ ನಾನು ಕಟ್ಟಬೇಕಾಗಿತ್ತು ರಾಖಿ ತೆಗೆದಿಟ್ಕೊಂಡು. ವರ್ಷ ವರ್ಷ ಹಂಗೆ ದಸರಾ ಹಬ್ಬಕ್ಕೆ ಪಕ್ಕ ಬರ್ತಾನೆ, ಸೊ ಅವಾಗ ಕಟ್ಟಬೇಕಾಗಿತ್ತು. ಹೆಂಗೋ ಈ ವರ್ಷ ಅದೇ ಟೈಮ್ಗೆ ಅಲ್ಲಿ ಕರೆದಿರೋದ್ರಿಂದ ನನ್ನ ಸೊ ತುಂಬ ಖುಷಿ ಅನ್ನಿಸ್ತು, ಏನೋ ಬಿಡು ಈ ಸಾರಿ ರಾಖಿ ಕಟ್ಟು ಅದೃಷ್ಟ ಇದೆ ರಾಖಿ ಹಬ್ಬದ ದಿನನೇ ಅಂತ ಹೇಳ್ಬಿಟ್ಟು ಈಗ ಹೊರಡ್ತಾ ಇದ್ದೀವಿ. ಮತ್ತು ಅಕ್ಕ ತಂಗಿರು ಇವರೆಲ್ಲ ಇಲ್ಲದೆ ಇರೋರು ಎಲ್ಲ ಬಾಧೆ ಪಡಬೇಡ್ರಿ. ಸೊ ಇರೋರ್ನೇ ನಮ್ಮ ಅಕ್ಕ ತಂಗಿರು ಅಂತ ತಿಳ್ಕೊಂಡ್ರೆ ಅದ್ರ ಅದರಲ್ಲೇ ಖುಷಿ ಪಡ್ಬೋದು. ಸ್ವಲ್ಪ ಜನಕ್ಕೆ ಅಕ್ಕ ತಂಗಿರು ಇರ್ತಾರೆ, ಆದರೂ ಇದ್ರೂ ಅವರು ಸತ್ತಂತೆ ಲೆಕ್ಕ. ಯಾಕಂದರೆ ಏನೋ ಒಂದು ವಿಷಯಗಳಿಗೆಲ್ಲ ಇದು ಮಾಡ್ಕೊಂಡು ದೂರ ದೂರ ಆಗಿರ್ತಾರೆ. ಅದೆಲ್ಲ ಏನು ತಗೊಂಡೋಗ್ತಾರೋ ಗೊತ್ತಿಲ್ಲ, ಅವರು ಸತ್ ಮೇಲೆ ಅದೇನು ಹೊತ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ ನನಗಂತೂ. ಸೊ ಅಂಥವರೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದು, ಅವ್ರ ಕ್ಯಾರೆಕ್ಟ್ರಿಂದ ಸ್ವಲ್ಪ ಹೊರಗಡೆ ಬನ್ನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಏನೋ ಒಂದು ರಿಲೇಷನ್ ಅಂದಮೇಲೆ ಯಾವುದೋ ಒಬ್ರು ತಪ್ಪಿದ್ದೇ ಇರುತ್ತೆ, ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೋಗ್ಬೇಕೇ ಹೊರತು. ಸೊ ತುಂಬ ಜನ ನಾನು ನೋಡ್ತಾ ಇರ್ತೀನಿ, ಅಕ್ಕ ತಂಗಿರು ಇರ್ತಾರೆ, ಆದರೆ ಆ ಥರ ರಾಖಿ ಹಬ್ಬದಲ್ಲಾಗಿರ್ಬೋದು ಅಂಥ ಟೈಮಲ್ಲಿ ಬಂದು ಕಟ್ಟೋದಾಗಲಿ ಈ ಥರ ನಡೆಸಿರಲ್ಲ, ಆ ಥರ ನಡೆಯೋದು ಇಲ್ಲ ಅವರು. ಸೊ ಅಂಥವ್ರಿಗೆ ನನಗೊಂಥರ ಅನಿಸುತ್ತೆ. ನಾನೇನಿಲ್ಲ, ನನ್ನ ತಮ್ಮದಿರ, ಈಗ ನಾನೇ ದೊಡ್ಡೋಳು ನಮ್ಮ ಮನೆಯಲ್ಲಿ ನಮ್ಮ ತಮ್ಮದಿರ್ಗಿಂತಲೂ. ಸೊ ನನ್ನ ತಮ್ಮದಿರೇ ಏನಾದರೂ ಒಂದು ಮಾತು ಅಂದ್ರೂ ಪರವಾಗಿಲ್ಲ, ನಾನು ಅನ್ನಿಸ್ಕೊತೀನಿ. ಮತ್ತೆ ನಾನು ಅವ್ರು ಮಾತಾಡ್ಸಿಲ್ಲ ಅಂದರೆ ನಾನೇ ಮಾತಾಡಿಸ್ತೀನಿ ಹೋಗಿ. ಸೊ ಆ ಥರ ಅದು ನನ್ನ ತಮ್ಮದಿರ ವಿಷಯದಲ್ಲಿ. ನಾವು ಚಿಕ್ಕ ಮಕ್ಳಿದ್ದಾಗಂತೂ ಫುಲ್ಲು ನಾನು ನನ್ನ ತಮ್ಮದಿರು ಫುಲ್ಲು ಜಗಳ ಅಂದರೆ ಜಗಳ. ಎಲ್ಲೂ ನೋ ನೋಡೋರೆಲ್ಲರೂ ಇವರೆಲ್ಲಿ ಚೆನ್ನಾಗಿರ್ತಾರೆ, ಮದುವೆ ಆದರೆ ಅಷ್ಟೇ, ಅವ್ರ ಮದುವೆ ಆದರೆ ಇವಳು ಮದುವೆ ಆದರೆ ಮುಗೀತು, ಇವರೇ ಒಬ್ರಿಗೊಬ್ರು ಸೇರೋದೇ ಇಲ್ಲ ಒಂದದೇ ಇಲ್ಲ ಅಂತ ಅನ್ನೋ ಅನ್ನೋರು ನೋಡಿಬಿಟ್ಟು. ಸೊ ಈಗ ನಮ್ಮನ್ನ ನೋಡೇ ಖುಷಿ ಪಡ್ತಾರೆ ಜನ ಎಲ್ಲ, ಅಷ್ಟು ಚೆನ್ನಾಗಿರ್ತೀವಿ ನಾವು, ನಾನು ನನ್ನ ತಮ್ಮದಿರು. ಮೇಯ್ನ್ ಏನಂದರೆ ನಾವು ಹೊಂದ್ಕೊಂಡು ಹೋಗೋದ್ರಲ್ಲಿ ಇರುತ್ತೆ, ಅವ್ರು ಏನೇ ಅಂದ್ರೂ. ಸೊ ನಾವು ಸ್ವಲ್ಪ ಬೆಟ್ ಮಾಡ್ದಂಗೆ, ಓ ಏನೋ ಅವನು ಹತ್ರ ಹೋಗ್ದೆ ಹೋಗೋದು ಎಲ್ಲ ಏನು ಬಿಡು, ನಾನು ನನಗೇನು ಕಡಿಮೆ ಹಂಗೆ ಹಿಂಗೆ ಅಂತ ಅಂದರೆ ಸೊ ನಮಗೆ ಅಲ್ಲಿ ಬಂದು ಬಂಧುತ್ವನೂ ಇರಲ್ಲ, ಬಂಧುಗಳು ಇರಲ್ಲ ಆ ರೀತಿ. ಸೊ ನಾನು ಆ ರೀತಿ ಅಲ್ಲ, ನನ್ನ ತಮ್ಮದಿರು ಚಿಕ್ಕವರೇ ಆಗಿರ್ಬೋದು, ಬೇಕಾದರೆ ಅವರೇ ಒಂದು ಮಾತಂದ್ರೂ ನಾನು ಬೈಸ್ಕೊತೀನಿ. ಮತ್ತು ನಾನೇ ಅವ್ರು ಮಾತಾಡಿಸ್ಲಿಲ್ಲ ಅಂದ್ರೂ ನಾನೇ ಹೋಗಿ ಮಾತಾಡಿಸ್ತೀನಿ. ಆವಾಗ ಅವರು ಸ್ವಲ್ಪ ಕೂಲಾಗ್ಬಿಡ್ತಾರೆ, ಬಿಡು ನಮ್ಮ ಅಕ್ಕನೇ ಬಂದು ಮಾತಾಡ್ಸೋದಲ್ಲ ಅಂತ ಹೇಳ್ಬಿಟ್ಟು. ಸೊ ಹಂಗೆ ಆದಷ್ಟು ದಿನ ಸ್ವಲ್ಪ ಚೆನ್ನಾಗಿರ್ರಿ ಅಷ್ಟೇ. ಯಾವಾಗ ಯಾರು ಏನಾಗ್ತೀವೋ ಗೊತ್ತಿಲ್ಲ. ಸೊ ಅಂಥದ್ರಲ್ಲಿ ನಾವು ಹಂಗೆ ಹಿಂಗೆ ಅಂತಂದು ಏನು ಮಾತಾಡಲಿಲ್ಲ ಅಂದರೆ ಮಾತು ಬಿಟ್ಟು ಜೀವನ ಸಾಗಿಸಿ ಸತ್ ಮೇಲೆ ಏನು ಹೊತ್ಕೊಂಡು ಹೋಗ್ತೀವಿ ಹೇಳಿ. ಸೊ ಅದಕ್ಕೆ ಇರೋಷ್ಟು ದಿನ ಚೆನ್ನಾಗಿರಿ. ಆ ರೀತಿ ಬರ್ದೇ ಇರೋರ್ನ ಇನ್ನೇನು ಮಾಡೋಕ್ಕಾಗಲ್ಲ ಅಷ್ಟೇ. ಹಾಗೆ ನೀವು ಅಕ್ಕ ತಂಗಿರು ಇಲ್ಲದೆ ಇರೋರು ತುಂಬ ಜನ ಇರ್ತಾರೆ. ಈಗ ನನ್ನ ಮಕ್ಳಿಗೂ ಇಲ್ಲ ಅಕ್ಕ ತಂಗಿರು ಯಾರೂ. ಸೊ ಆದರೂ ಲೈಫ್ ಒಂದೇ ಥರ ಇರಲ್ವಲ್ಲ, ಜರ್ನಿ ಅನ್ನೋದು ಸಾಗ್ತಾ ಇರುತ್ತೆ ಮುಂದೆ. ಸೊ ಅದರಲ್ಲಿ ಯಾರಾದರೂ ಒಬ್ಬ ಅಕ್ಕ ತಂಗಿ ಸಿಕ್ಕೇ ಸಿಗ್ತಾರೆ ನನ್ನ ಮಕ್ಳಿಗೂ. ಸೊ ಅಂಥವ್ರ ಕೈಲೇ ರಾಖಿ ಕಟ್ಟಿಸ್ತೀನಿ ನಾನು ಅಷ್ಟೇ. ಸೊ ಇದಾಗಿತ್ತು ಫ್ರೆಂಡ್ಸು. ಹಾಗೆ ನಾನು ನಮ್ಮ ಅಮ್ಮರ ಮನೆ ಹತ್ರ ಹೋಗ್ಬಿಟ್ಟು ರಾಖಿ ಎಲ್ಲ ಕಟ್ತೀನಿ, ಆ ವಿಡಿಯೋನ ಶೇರ್ ಮಾಡ್ಕೊತೀನಿ. ತುಮಕೂರ್ಗೆ ಹೋಗೋ ವಿಡಿಯೋ, ಮತ್ತು ನಮ್ಮ ಅಣ್ಣನ ಅಲ್ಲಿ ಹೂವಿನ ಮಂಡಿಯಲ್ಲಿ ನಮ್ಮ ಅಣ್ಣ ಹೂವಿನ ಮಂಡಿ ಹಾಕಿದ್ದಾರೆ ಲಿಂಗದಳ್ಳಿಲಿ. ಸೊ ಹಂಗಾಗಿ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೂ ರಾಖಿ ಕಟ್ಬಿಟ್ಟು ಇಲ್ಲಿ ಇವತ್ತು ಫುಲ್ ಪಾರ್ಲರ್ ಹತ್ರ ಹೋಗಿ ತುಂಬ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು ತುಮಕೂರ್ಗೂ ಹೋಗಬೇಕು. ಹೋಗೋಣ, ಇವತ್ತಿನ ವಿಡಿಯೋ ಯಾವ ರೀತಿ ಹೋಗುತ್ತೆ ಅಂತ ನಿಮಗೂ ತೋರಿಸ್ತೀನಿ ಕೊನೆವರೆಗೂ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿದ್ರೆ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ನನಗೂ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ, ನನ್ನ ಮಾತಿನ ಬಗ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಕಾಮೆಂಟ್ಗೆ ನಾನು ತಪ್ಪಲೇ ರಿಪ್ಲೈ ಮಾಡ್ತೀನಿ. ಸೊ ಈಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇಲ್ಲಿ ನೋಡಿ, ಏನೇ ಒಂದು ಕೆಲಸ ಮಾಡಲಿ, ಎಲ್ಲಿಗೆ ಹೊರಡೋದಿರಲಿ, ಫಸ್ಟು ನೆನಪಾಗದೆ ಈ ಬಟ್ಟೆಗಳು. ಈ ಬಟ್ಟೆಗಳು ಸ್ವಲ್ಪ ತೊಳೆದ್ಬಿಟ್ರೆ, ಅಂದರೆ ಒಗೆದ್ಬಿಟ್ರೆ ಆಮೇಲೆ ಇನ್ನು ಮಿಕ್ಕಿದ್ದೆಷ್ಟೇ ಕೆಲಸ ಇದ್ರೂ ಮಾಡ್ಬೋದು. ಮೇಯ್ನ್ ಇದೇ ದೊಡ್ಡ ಕೆಲಸ ಹೆಣ್ಮಕ್ಳಿಗೆ. ಹಾಗಾಗಿ ನಾನು ಅಷ್ಟೇ ಎಲ್ಲಾದರೂ ಒಂದು ಎರಡು ಮೂರು ದಿನ ಹೋಗೋ ಪ್ಲ್ಯಾನ್ ಇದ್ದರೆ, ಅಂದರೆ ಎರಡು ದಿನ ಆಗುತ್ತೆ, ನಾವು ಒಂದು ತ್ರೀ ವೀಡಿಯೋಸ್ ಮಾಡಬೇಕು. ಮತ್ತು ನಾನು ಅಲ್ಲೇ ನನ್ನ ತಮ್ಮನ ರೂಮ್ ಇದೆಯಲ್ಲ, ಅಲ್ಲೇ ಇದ್ಕೊಂಡು ನಾವು ವೀಡಿಯೋಸ್ ಮಾಡ್ಕೊಂಡು ಬರೋಣ ಅಂತಂದು ಹೇಳ್ಬಿಟ್ಟು ಒಂದು ಐಡಿಯಾ ಮಾಡಿದ್ದೀವಿ. ಅದಕ್ಕೋಸ್ಕರ ಇನ್ನು ಎರಡು ಮೂರು ದಿನ ಬರೋಕ್ಕಾಗದೆ ಇನ್ನೂ ಭಾಳ ಬಟ್ಟೆ ಆಗ್ಬಿಡ್ತವೆ, ಮತ್ತು ಅವರು ಮಕ್ಕಳು ಬಿಟ್ಟಾಕವು, ನಾವು ಇಲ್ಲಿಂದ ಬಿಟ್ಟು ಹೋಗಿರೋವು ಎಲ್ಲ ಭಾಳ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗೋ ದಿನನೇ ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ತೊಳಿತಾ ಇದ್ದೀನಿ. ಸೊ ಹಬ್ಬ ಬರಲಿ ಏನೇ ಬರಲಿ ಒಟ್ಟಿನಲ್ಲಿ ಬಟ್ಟೆ ತೊಳೆಯೋದು ಮಾತ್ರ ನಿಲ್ಲಿಸಲ್ಲ ಹೆಣ್ಮಕ್ಳು ಆ ರೀತಿ. ಈಗ ನಾನು ಅದಕ್ಕೆ ಎಲ್ಲ ತೊಳೆದು ತೊಳೆದು ಒಂದು ಬಂಡೆಗೆ ಹಾಕ್ತಾ ಇದ್ದೀನಿ. ಅಲ್ಲಿ ನಮ್ಮ ಅಮ್ಮರ ಮನೆ ಹತ್ರ ಒಣಹಾಕೋಕ್ಕೆ ಭಾಳ ಪ್ಲೇಸ್ ಇದೆ, ಅದಕ್ಕೋಸ್ಕರ ಅಲ್ಲಿ ಇಲ್ಲೊಂದು ಸ್ವಲ್ಪ ಹಾಕಿದ್ದೀನಿ ನೈಟ್ ತೊಳೆದಿರೋದು. ಈಗ ಬೆಳಿಗ್ಗೆ ಒಂದು ಸ್ವಲ್ಪ ನನಗೆ ಈ ಪ್ರಮೋಷನ್ ವೀಡಿಯೋಸ್ ಇವೆಲ್ಲ ಬಂದಾಗ ಇನ್ಸ್ಟಾದಿಂದ ಮತ್ತು ಯೂಟ್ಯೂಬಲ್ಲಿ ವೀಡಿಯೋಸ್ ಬ್ಯಾಕ್ ಟು ಬ್ಯಾಕ್ ಹಾಕ್ಬೇಕಂದ್ರೆ ಆವಾಗ ನನಗೆ ಸ್ವಲ್ಪ ಮನೆ ಕೆಲಸ ರಿಸ್ಕ್ ಆಗಿಬಿಡುತ್ತೆ. ಈ ಥರ ಬಟ್ಟೆಗಳು ತೊಳೆಯೋದು ಇದೇ ಸ್ವಲ್ಪ ರಿಸ್ಕ್ ಆಗೋದು ನನಗೆ. ಹಾಗಾಗಿ ಎಡಿಟಿಂಗ್ದು ಅದು ಇದು ತುಂಬ ಕೆಲಸ ಇರುತ್ತೆ. ಮತ್ತು ಪ್ರಮೋಷನ್ಗೆ ಅಂದರೆ ನಾವು ಇರೋ ಹತ್ರನೇ ಬರಲ್ವಲ್ಲ, ನಾವೇ ಹೋಗ್ಬೇಕು ಅವ್ರು ಹೇಳಿರೋ ಹತ್ರ. ಶಾಪ್ಸ್ ಆಗಿರ್ಬೋದು, ಈ ಥರ ಏನಾದರೂ ಹೇಳ್ತಾರಲ್ಲ ಪ್ರಮೋಟಿಂಗ್ ಮಾಡೋದು, ಆವಾಗ ಡೇ ಡೇ ಫುಲ್ಲು ಅಲ್ಲೇ ಆಗುತ್ತೆ. ಮತ್ತು ನೈಟ್ ಬಂದಾಗ ಎಡಿಟಿಂಗ್ ವಾಯ್ಸ್ ಅವ್ರು ಕೊಟ್ಟು ಅವ್ರು ಮಾರ್ನಿಂಗ್ ವೀಡಿಯೋ ಬೇಕು ಅಂತಾರೆ. ಅಂಥ ಟೈಮಲ್ಲಿ ನನಗೆ ಈ ಮನೆ ಕೆಲಸ ಮಿಕ್ಕಿಬಿಡುತ್ತೆ. ಆವಾಗ ನೋಡಿ ಬಟ್ಟೆ ಇವೆಲ್ಲ ಒಂದು ವೀಕ್ ತೊಳೆದೇ ಇರೋ ಬಟ್ಟೆಗಳೆಲ್ಲನೂ. ಸೊ ಹಂಗಾಗಿ ನಾನು ಪ್ರಮೋಷನ್ಗೆ ಅಂತ ಓಡಾಡಬೇಕಾದ್ರೆ ಇವೆಲ್ಲ ಇಷ್ಟೊಂದು ಬಿದ್ದಿದ್ದಾವೆ, ಅದಕ್ಕೋಸ್ಕರ ಸ್ವಲ್ಪ ತೊಳೆದಕ್ಕೆ ಹೋದರೆ ಇನ್ನು ಮಿಕ್ಕಿರೋವು ಬಂದಮೇಲೆ ತೊಳಿಬೋದು ಅಂತ ಹೇಳ್ಬಿಟ್ಟು ಅದಕ್ಕೆ ತೊಳಿತಾ ಇದ್ದೀನಿ ಬಟ್ಟೆನ.
ನಾನು ಆಗಲೇ ಇವನ್ನ ತೊಳೆದ್ಬಿಟ್ಟು ಕ್ಲೀನಾಗಿ ಒಂದು ಸಾರಿ ಎಲ್ಲ ಜಾಲಿಸ್ಬಿಟ್ಟು, ಅಂದರೆ ನೀರು ಬಿಟ್ಟಿದ್ರು ನನಗೆ, ಪೈಪ್ ಹಾಕ್ಕೊಂಡಿದ್ದೀನಿ ನೋಡಿ, ಅಲ್ಲಿಂದ ನಲ್ಲಿ ಆ ಕಡೆ ಕೆಳಗಡೆ ಹಾಕ್ಸಿದೀವಿ ನಾವು. ನೀರು ಬಿಟ್ಟಿದ್ರು ಅವಾಗೆಲ್ಲ ಫುಲ್ಲು ಎಲ್ಲ ಜಾಲಿಸ್ಬಿಟ್ಟು ಮತ್ತು ಫೈನಲಿ ಇದು ಇದೊಂದು ಸರಿ ಲಾಸ್ಟಲ್ಲಿ ಜಾಲಿಸ್ತಾ ಇರೋದು ಈ ಥರ. ಈ ಥರ ಜಾಲಿಸಿ ಒಣಹಾಕ್ಬಿಟ್ರೆ ತಾರ್ತವೆ. ಮತ್ತು ನಾವು ತುಮಕೂರ್ಗೆ ಹೋದರೆ ಮಕ್ಳಿಗೆ ಹೇಳಿದ್ರೆ ಅದು ಒಣಗೋದ್ಮೇಲೆ ತೆಗ್ದಾಕ್ತಾರೆ ಒಳಗಡೆ ಅಂತ ಹೇಳ್ಬಿಟ್ಟು. ಈಗ ಫೈನಲಿ ಮಕ್ಳ ಬಟ್ಟೆ, ನಮ್ಮ ಮನೆಯವ್ರ ಬಟ್ಟೆ ಎಲ್ಲ ತೊಳೆದೀನಿ. ಸೊ ಎಲ್ಲಿಗಾದ್ರೂ ಹೋದ್ರೂ ಅಷ್ಟೇ, ಫಸ್ಟು ಇವ್ರ ಬಟ್ಟೆಗಳೇ ಎಲ್ಲ ಇದು ಮಾಡಿಬಿಡೋದು. ಮೇಯ್ನ್ ಇವ್ರದ್ದೇ ನಂಗೆ ಟಾರ್ಚರ್ ಜಾಸ್ತಿ, ನನ್ನ ಮಕ್ಳದ್ದು ನಮ್ಮ ಮನೆಯವ್ರದ್ದು. ಹಾಗಾಗಿ ನನ್ನ ಬಟ್ಟೆ ನಾನು ಹೆಂಗೋ ಅಡ್ಜಸ್ಟ್ ಮಾಡ್ಕೊಬಿಡ್ತೀನಿ. ಅಂದರೆ ಸ್ವಲ್ಪ ಲೇಟ್ ಆದ್ರೂ ನಾನು ಬೇರೆ ಬಟ್ಟೆಗಳೆಲ್ಲ ಹಾಕ್ಕೊತೀನಿ. ಅವ್ರು ಹಂಗಲ್ಲ, ಅವ್ರಿಗೆ ಇಷ್ಟವಾಗಿರೋ ಬಟ್ಟೆಗಳು ಬೇಗ ಬೇಗ ತೊಳೆದು ಬಿಡಬೇಕು, ಅವ್ರು ಅವೇ ಹಾಕ್ಕೋಬೇಕು, ಆ ಥರ ಐಡಿಯಾಗಳು ಅವರೆಲ್ಲ. ಅದು ಬಟ್ಟೆ ಎಲ್ಲ ತೊಳೆದು ಒಣಗಾಕಿ ಮತ್ತು ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬೆಳಿಗ್ಗೆನೇ ಒಂದು ಒಂಬತ್ತು ಗಂಟೆ ಒಳಗೆ ಬಂದೆ. ಇವರು ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಮತ್ತೆ ಇರಲ್ಲ ಇವರಿಬ್ರು. ಅದಕ್ಕೋಸ್ಕರ ಈ ಕಡೆ ಬ್ಲ್ಯಾಕ್ ಟೀ ಶರ್ಟ್ ಹಾಕಿದಾನಲ್ಲ ಅವನು ನಮ್ಮ ಚಿಕ್ಕಮ್ಮನ ಮಗ. ನಾ ಚಿಕ್ಕ ಪಾಪು, ಒಂದು ವರ್ಷದ ಪಾಪು ಇದ್ದಾಗಲೇ ಎತ್ಕೊಂಡು ಬಂದು ನಮ್ಮಪ್ಪ ನಮ್ಮಮ್ಮ ಸಾಕೊಂಡಿರೋದು. ಅಂದರೆ ನಮ್ಮಮ್ಮನ ತಂಗಿ, ಅವ್ರಿಗೆ ಅಷ್ಟೊಂದು ತಿಳಿಯಲ್ಲ. ಹಂಗಾಗಿ ಇವನು ಅವಾಗ ಹುಷಾರಿಲ್ದಂಗೆ ಆಗಿತ್ತಲ್ಲ, ನೋಡ್ಕೊಳ್ಳೋರು ಇದಿಲ್ಲ ಅಂತಂದು ಹೇಳ್ಬಿಟ್ಟು ನಮ್ಮಮ್ಮನ ನಮ್ಮಪ್ಪ ನಮ್ಮಮ್ಮನೇ ಹೋಗ್ಬಿಟ್ಟು ಎತ್ಕೊಂಡು ಬಂದು ಆವಾಗಿಂದ ಸಾಕೊಂಡಿರೋದು. ಅವನು ಸೇಮ್ ನನ್ನ ಸ್ವಂತ ತಮ್ಮ ಥರನೇ. ಮನೇಲೂ ಅಷ್ಟೇ ಫುಲ್ಲು ಫ್ರೀಡಮ್ಮು ಆಗಿರ್ಬೋದು. ಒಟ್ಟಿನಲ್ಲಿ ಸ್ವಂತ ಈಗ ನನ್ನ ತಮ್ಮದಿರು ಯಾವ ರೀತಿನೋ ಅವನು ಅದೇ ರೀತಿನೇ ಮನೆ ಮಗ ಥರನೇ ಇದ್ದಾರೆ. ಇಲ್ಲೇ ಮನೆಯೆಲ್ಲ ಕಟ್ಕೊಂಡು ಇಲ್ಲೇ ಇರ್ತಾನೆ ಅವನು, ಎಲ್ಲೂ ಹೋಗಲ್ಲ, ನಮ್ಮ ಹತ್ರನೇ ಇರ್ತಾನೆ. ಈಗ ನಾನು ದೊಡ್ಡ ತಮ್ಮನಿಗೆ ಕಟ್ತಾ ಇದ್ದೀನಿ ಫಸ್ಟ್, ದೊಡ್ಡವನಲ್ಲ ಹಾಗಾಗಿ ಅವನಿಗೆ ಕಟ್ತಾ ಇದ್ದೀನಿ. ಇವನು ಚಿಕ್ಕವನು, ಎಲ್ರಿಗಿಂತಲೂ ಇವನು ಚಿಕ್ಕವನು ನಾವು ಸಾಕೊಂಡಿರೋನು, ಹಾಗಾಗಿ ಇವನಿಗೆ ಕೊನೆಗೆ, ದೊಡ್ಡವ್ರಿಗೆ ಫಸ್ಟ್ ಅಲ್ಲ. ಹಾಗಾಗಿ ರಾಖಿ ನಾನು ಒಂದು ವೀಕ್ ಮುಂಚೆನೇ ತಂದಿಟ್ಕೊಂಡಿದ್ದೆ, ಪಾವಗಡ ಹೋಗಿದ್ದೆ. ಹಾಗಾಗಿ ಇವರು ನನಗೆ ಗೋಲ್ಡ್ ರಾಖಿ ತಂದಿರೋ, ನಾನು ತಮ್ಮದಿರೋ ವರ್ಷ ವರ್ಷ ಅದೇ ಅಂತಾರೆ, ಯಾವಾಗಲೂ ರಾಖಿ ಕಟ್ಟಕ್ಕೆ ಹೋದ್ರೂ ಗೋಲ್ಡ್ ರಾಖಿ ತಗೊಬಂದಿದ್ಯನಕ್ಕ ಅಂತಂದು ಹೇಳ್ತಾ ಇರ್ತಾರೆ. ಸೊ ಇನ್ನೂ ಅಷ್ಟೊಂದಿಲ್ಲ, ನಾನು ಪಕ್ಕ ನನ್ನ ಹತ್ರ ದುಡ್ಡಿದ್ರೆ ತಂದು ಕೊಡ್ತೀನಿ ಕಣ್ರೋ ಅಂತಂದು ಹೇಳ್ತಾ ಇರ್ತೀನಿ, ಅದು ನಗ್ತಾ ಇರ್ತಾರೆ. ಸೊ ಈ ರಾಖಿ ಕಟ್ಟೋಕ್ಕೆ ಏನಮ್ಮ ನೀನು ದೀಪಗಳೆಲ್ಲ ಹಚ್ಕೊಂಡು ಈ ಸ್ವೀಟೆಲ್ಲ ತಗೊಂಡು ಬಂದಿದೀಯಾ ಅಂತಂದು ನಗ್ತಾ ಇದ್ರು. ಸೊ ತುಂಬ ತಮಾಷೆ ಮಾಡ್ತಾರೆ. ನನಗಂತೂ ತುಂಬ ಖುಷಿ ನನ್ನ ತಮ್ಮದಿರ ಜೊತೆ ಮಾತಾಡೋದು ಮೇಯ್ನು. ನಾ ನಮ್ಮ ಮನೆಯವರೇ ಹೇಳ್ತಾ ಇರ್ತಾರೆ, ನೀವೇನು ಒಳ್ಳೆ ಫ್ರೆಂಡ್ಸ್ ಥರ ಇರ್ತೀರಲ್ಲ ನೀವು. ಈಗ ಲೇಡೀಸು ಲೇಡೀಸ್ ಆದರೆ ಒಂಥರ ಬಾಂಡಿಂಗ್ ಚೆನ್ನಾಗಿರುತ್ತೆ, ಬಾಯ್ಸ್ ಬಾಯ್ಸ್ ಆದರೆ ಅದೊಂಥರ ಬಾಂಡಿಂಗ್ ಚೆನ್ನಾಗಿರುತ್ತೆ. ನೀವು ಲೇಡಿ ನೀನು ಬಾಯ್ಸ್ ನಿನ್ನ ತಮ್ಮದಿರು ಆದ್ರೂ ನಿಮ್ಮ ಬಾಂಡಿಂಗ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿರ್ತೀರ ನೀವು ಅಂತಂದು ಹೇಳ್ತಾ ಇರ್ತಾರೆ ನಮ್ಮ ಮನೆಯವರು. ಸೊ ನಾವು ಮುಂಚೆಯಿಂದ ಅದೇ ಥರನೇ ಇರೋದು, ಮುಂದಕ್ಕೂ ಅದೇ ಥರನೇ ಇರ್ತೀವಿ, ಈಗಲೂ ಅದೇ ಥರನೇ ಇದ್ದೀವಿ. ಈಗ ನನ್ನ ತಮ್ಮ ನೋಡ್ರಿ, ಇವನು ನಾ ಸಾಕಿದ್ವಲ್ಲ ನಾವು, ಅವನು ನನ್ನ ತಮ್ಮ ಚಿಕ್ಕವನು, ಅವನು ಅಮೌಂಟ್ ಕೊಡ್ತಾರೆ ನನಗೆ ಏನಾದರೂ ತಗೋ ಅಂತ ಹೇಳ್ಬಿಟ್ಟು. ಸೊ ವರ್ಷ ವರ್ಷ ಕೊಡ್ತಾರೆ, ಬೇಡ ಬಿಡ್ರು ಅಂದ್ರೂ ಇಲ್ಲ ತಟ್ಟೆ ನಾನು ದೀಪ ಹಿಡ್ದಿರ್ತೀನಲ್ಲ ಆ ತಟ್ಟೆಗೆ ಇಡ್ತಾರೆ. ಸೊ ಹಂಗೆ ಈ ಅಮೌಂಟ್ ಬೇರೆ ಕೊಟ್ಬಿಟ್ಟು ಮತ್ತು ಗೌರಿ ಹಬ್ಬದಲ್ಲಿ ಬಾಗ್ನ ಕೊಡ್ತಾರೆ ನನಗೆ, ಸ್ಯಾರಿ ಕೊಡ್ತಾರೆ. ನಾನು ಪಡ್ಕೊಂಡು ಬಂದಿರೋದೆ ಅಂತಂದು ಹೇಳ್ಬೋದು. ಅದೃಷ್ಟ ಮಾಡಿದ್ದೆ ನಾನು ಈ ಥರ ತವ್ರ ಮನೆ ಬಡವರಾಗಿದ್ದರೂ ಪರವಾಗಿಲ್ಲ, ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಈಗಲೂ ಚೆನ್ನಾಗೇ ನೋಡ್ಕೊಂತವ್ರೆ, ಅವ್ರ ಕೈಲಿ ಏನಿದ್ರೆ ಅದು ಕೊಟ್ಟು ನನಗೆ ಖುಷಿ ಪಡಿಸ್ತಾರೆ. ಅದಕ್ಕೆ ನಾನು ತುಂಬ ಖುಷಿಯಿಂದ ಇರ್ತೀನಿ. ನೋಡಿರಿ ನಮ್ಮ ಅಣ್ಣ ಹೇಳಿದ್ನಲ್ಲ, ನಮ್ಮ ದೊಡ್ಡಮ್ಮನ ಮಗ, ಅವರು ಅಷ್ಟೇ ರಾಖಿ ಕಟ್ಬಿಟ್ಟು ಅವರು ಅಮೌಂಟ್ ಕೊಟ್ಟರು, ಏನಾದರೂ ತೊಗೊಂಡೋಗು ಅಂತ ಹೇಳ್ಬಿಟ್ಟು ತಗೊಂಡು ಬಂದಿದ್ದಾಯಿತು. ಈಗ ನೋಡಿ ತುಮಕೂರು ಬಂದ್ವಿ. ಮಧ್ಯೆ ಇನ್ನೇನು ವೀಡಿಯೋ ಶೂಟ್ ಮಾಡಲಿಲ್ಲ ನಾನು. ಫುಲ್ ಯಲ್ಲಾಪುರ ಎಂಟ್ರಿ ಆದ್ವಿ. ಮಳೆ ಅಂದರೆ ಮಳೆ, ನಿಜವಾಗ್ಲೂ ಸಿಕ್ಕಾಕಬಿಟ್ವಿ ಮನೆ ಮಳೆಯಲ್ಲಿ. ನಾವು ಒಂದು ಎಂಟು ಗಂಟೆಗೆ ರೀಚ್ ಆಗಿಬಿಟ್ವಿ. ಇನ್ನೇನು ಇನ್ನೊಂದು ಕ ಹತ್ತು ನಿಮಿಷ ಮಳೆ ಇಲ್ಲ ಅಂದಿದ್ರು ರೂಮಿಗೆ ಸೇರ್ಕೊಬಿಡ್ತಾ ಇದ್ವಿ. ಹಿಡ್ಕೊಬಿಡ್ತು ಮಳೆ ಅಂದರೆ ಅಂತಿಂತ ಮಳೆ ಅಲ್ಲ, ಬೆಳಿಗ್ಗೆ ಕೋಡಿನೇ ಬಿದ್ದುಬಿಡ್ತು. ಎಲ್ಲಿ ಅಂದರೆ ಇದು ಎಸ್ ಮಾಲ್ ಇದೆಯಲ್ಲ ಅಲ್ಲಿ ಫುಲ್ಲು ಪಾವಗಡ ಹೋಗೋ ರೂಟ್ವೆಲ್ಲ ಅಲ್ಲಿ ಸ್ಟಾಪ್ ಮಾಡ್ತಾಯಿದ್ದಾರೆ ಗಾಡಿಗಳು. ನಾವೇನೋ ಯಾಕೋ ಅಂತಂದು ಹೋದ್ವಿ ಹಂಗೆ ಮಾರ್ನಿಂಗು ಬ ಮಾರನೇ ದಿವಸ ಹೋದರೆ ಇಲ್ಲೆಲ್ಲ ಕೋಡಿ ಬಿದ್ದಿದೆ, ಈ ಕಡೆ ಬರೋಕ್ಕಾಗಲ್ಲ ಅಂತಂದ್ರು. ಮತ್ತೆ ನಾವು ಹನುಮಂತಪುರದಿಂದ ಈ ರೂಟಿಗೆ ಬಂದ್ವಿ. ಸೊ ಹಂಗೆ ಫುಲ್ಲು ಮಳೆ. ಈ ಮಳೆ ಸಖತ್ತು ಪಾ ಪಾವಗಡ ಅಂತೀನಿ, ಪಾವಗಡದಲ್ಲಿ ಅಷ್ಟಾಗಿ ಇರಲಿಲ್ಲ. ನಾವು ಜರ್ನಿ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ದೂರದಲ್ಲೇ ಬರ್ತಾ ಇತ್ತು ಮಳೆ. ಆದರೆ ಈ ತುಮಕೂರಲ್ಲಿ ಹೊಡಿತು ನೋಡ್ರಿ, ಒಂದು ನಾಲ್ಕು ಅವರ್ ನಿಲ್ಲಿಸ್ಲೇ ಇಲ್ಲ ಮಳೆ, ಅಷ್ಟೊಂದು ಮಳೆ. ಮತ್ತು ಇಲ್ಲಿ ಆಂಜನೇಯ ಸ್ಟ್ಯಾಚು ಇದೆಯಲ್ಲ, ಇಲ್ಲಿ ದೇವಸ್ಥಾನ, ಇಲ್ಲಿ ನಿಂತ್ಕೊಂಡ್ವಿ. ಇಲ್ಲಿ ಭಾಳ ಮಳೆ ಬರ್ತಾ ಇತ್ತಲ್ಲ, ಹಂಗಾಗಿ ನೋಡ್ರಿ ನೀರು ರೋಡಲ್ಲಿ ಹೆಂಗೆ ಬರ್ತಾ ಇದೆ, ಸಖತ್ತು ಮಳೆ ಬರ್ತಾ ಇತ್ತು. ಸೊ ಇದಕ್ಕೆ ಕೋಡಿ ಏನು ಅಲ್ಲಲ್ಲಿ ಅಲ್ಲಲ್ಲಿ ಕೋಡಿನೇ ಬಿದ್ದುಬಿಟ್ಟಿತ್ತು. ಫುಲ್ಲು ನೆಂದೋಗ್ಬಿಟ್ವಿ ಮಳೆಯಲ್ಲಿ, ಫುಲ್ ಟಯರ್ಡ್ ಆಗಿಬಿಟ್ಟೆ ನಾನಂತೂ. ಅಲ್ಲಲ್ಲಿ ಬರ್ತಾ ಬರ್ತಾನೆ ನಿಲ್ಲಿಸಿ ನಿಲ್ಲಿಸಿ ಸ್ವಲ್ಪ ಹತ್ತುವರೆ ಹತ್ತು ಮುಕ್ಕಾಲಿಗೆ ಬಂದ್ವಿ ರೂಮ್ಗೆ. ಎಂಟು ಗಂಟೆಗೆ ನಾವು ಯಲ್ಲಾಪುರಕ್ಕೆ ರೀಚ್ ಆಗಿದ್ದೀವಿ. ಮತ್ತೆ ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲಿ ಮನೆ ರೂಮಿಗೆ ಬಂದಿದ್ದು. ನನ್ನ ತಮ್ಮ ಮತ್ತು ನಮ್ಮ ಮನೆಯವರು. ನನ್ನ ತಮ್ಮ ಮಲಗಿದಾನೆ ನೋಡ್ರಿ, ಪಾಪ ಕೆಲ್ಸಕ್ಕೆ ಹೋಗ್ತಾವನೆ, ಸುಸ್ತಾಗಿದ್ದಾನೆ ಅವನು. ಈಗ ನಾನು ನೋಡಿ ಎಷ್ಟು ಟಯರ್ಡ್ ಆಗ್ಬಿಟ್ಟಿದ್ದೀನಿ, ಜರ್ನಿ ಮಾಡ್ಕೊಂಡು ಬಂದು ಗಾಡೀಲಿ ಮಳೆಯಲ್ಲಿ ನೆನ್ಕೊಂಡು. ಚಳಿ ಚಳಿ ಸಖತ್ತು ಚಳಿ ಆಗ್ತಾಯಿತ್ತು ಅಷ್ಟು ಮಳೆ ಅಂದರೆ ಸ್ವಲ್ಪ ನಾವು ನೆಂದಿದ್ವಲ್ಲ ಹಂಗಾಗಿ. ನೈಟ್ ಇನ್ನೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮಲ್ಕೊಂಡು. ಮತ್ತು ನನ್ನ ತಮ್ಮನಿಗೆ ರಾಖಿ ಕಟ್ಟಿದೆ. ಇವನು ಅಷ್ಟೇ, ನೀನೇನು ಗೋಲ್ಡ್ ರಾಖಿನೇ ತರಲ್ಲ ಹೋಗಕ್ಕ, ಬರೀ ಬರೀ ಇದೇ ತರ್ತೀಯ ಅಂತಂದು ಹೇಳ್ತಾ ಇದ್ದ. ಸೊ ದೇವ್ರು ಕೊಟ್ಟರೆ ಗೋಲ್ಡ್ ರಾಖಿನೇ ತಂದು ಕೊಡ್ತೀನಿ ಹೇಳಪ್ಪ ಅಂತಂದೇಳಿ ಮಾತಾಡ್ತಾ ತುಂಬ ಖುಷಿಯಿಂದ ನನ್ನ ತಮ್ಮನ ಜೊತೆ ಮಾತಾಡಿ, ನಾನು ಇವನು ಕೆಲ್ಸಕ್ಕೆ ಹೋಗಿದ ತಕ್ಷಣ ನಾವು ಇನ್ನು ಹೊರಟ್ವಿ. ಅಂದರೆ ವೀಡಿಯೋಗೆ ರೆಡಿ ಆಗಿಬಿಟ್ಟು ನಾವು ಹೊರಟ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ತಮ್ಮದಿರು ನೋಡ್ರಿ, ಇವರು ಇವ್ರನ್ನ ಯಾರು ತಮ್ಮದಿರೇ ಅನ್ನಲ್ಲ ನಿಜ, ನನಗಿಂತಲೂ ಹೈಟ್ ಇದ್ದಾರೆ. ಎಲ್ಲರೂ ನಿನ್ನ ಅಣ್ದಿರ ಅಣ್ದಿರ ಅಂತಂದು ಕೇಳ್ತಾರೆ ನನ್ನ, ಅಷ್ಟು ಹೈಟ್ ಇದ್ದಾರೆ. ನಮ್ಮ ಮನೆಯಲ್ಲಿ ಫುಲ್ ನಮ್ಮಪ್ಪ ನನ್ನ ತಮ್ಮದಿರು ಎಲ್ಲರೂ ಹೈಟೆ. ಇನ್ನು ನಾನು ನಮ್ಮಮ್ಮ ಈ ಥರ ಈ ಹೈಟ್ ಬರ್ತೀವಿ. ಸೊ ನಾವು ಒಂದು ಲೆವೆಲ್ಗೆ ಹೈಟೇ ಇದ್ದೀವಿ ಹೇಳ್ರಿ, ಅಷ್ಟೇನು ಕೊಳ್ಳಿಕೇನಿಲ್ಲ. ಫೈವ್ ಪಾಯಿಂಟ್ ಟೂ ಏನೋ ಇದ್ದೀನಿ ನಾನು. ಸೊ ಇವರೆಲ್ಲ ಒಳ್ಳೆ ಆರು ಅಡಿ ಆರೂವರೆ ಅಡಿ ಇದ್ದಂಗೆ ಅವರೇ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. Thank you.